ಹಳ್ಳು ಉದುರತ್ತ ಸರ್, ಕಾಯಿ ಒಡಕಾಗತ್ತೆ ಸರ್.
ಹಾಂ ಹಾಂ
ಆಮೇಲೆ ಹಿರೇ ಮುಂಟಿಗೆ ರೋಗ ಜಾಸ್ತಿ ಆಗಿತ್ತು ಸರ್.
ಹಾಂ ಅಣ್ಣ.
ಎಲ್ಲ ಕಂಟ್ರೋಲ್ ಆಯ್ತು ಸರ್. ಏಟು ಗೊಬ್ಬರ ಹಾಕಿರು, ಏಟು ಇದು ಮಾಡಿದ್ರು ಹಚ್ಚಿ ಹಸ್ರೇ ಇರ್ತದಲ್ಲ ಸರ್.
ಹಸ್ರು ಇರ್ತದಲ್ಲ, ಗೆರೆಲ್ಲ ಒಣಗ್ದಂಗೆ.
ಒಣಗಿದಂಗೆ ತುದೆ ಗರೆ ಎಲ್ಲ ಒಣಗತ್ತೆ ಸರ್, ಗರಿಗಳೆಲ್ಲ ಇಳಿ ಬೀಳವು ಸರ್.
ಹಾಂ.
ಅದು ನೋಡ್ರೆ ಏನೋ ರೋಗ ಬಿದ್ದತ್ತೆ ಅಂತ ಏನು ಮಾಡಕ್ಕೆ ಔಷಧಿ ಹೊಡಿತಿದ್ವಿ, ಏನು ಮಾಡ್ರೆ ಕಂಟ್ರೋಲ್ ಆಗ್ತಿದ್ದಿಲ್ಲ ಸರ್.
ನೀವು ಅವಾಗ
ಈಗಿನ್ನೂ ಗೊತ್ತಾಗಿಲ್ಲ ಸರ್ ಇದು.
ಹಾಂ
ನಾನು ಕೊಟ್ರೆ ನೋಡ್ರೆ ಮಾರ್ಚಿ, ಜನವರಿ, ಫೆಬ್ರವರಿ ಸಹ ಅದಾಗಿದ್ದು.
ಹಾಂ
ಇನ್ನು ನವಂಬರ್, ಇದು ನವಂಬರ್ ಡಿಸೆಂಬರಾಗ ಆಗಿದ್ರೆ ಇನ್ನೂ ಭಾರಿ ಇಂಪ್ರೂವ್ ಆಗ್ತದೆ ಸರ್.
ಭಾರಿ ಇಂಪ್ರೂವ್ ಆಗುತ್ತು.
ನನಗೆ ನಾನು ಯೂಟ್ಯೂಬ್ ನೋಡಿದಾಗ ಆವಾಗ ಇದೊಂದು ಐದಾರು ಇದು ನೋಡಿದೆ ಸರ್.
ಹಾಂ, ವೀಡಿಯೋಸ್ ನೋಡಿದ್ರಿ ನೀವು?
ಹ್ಞೂ, ನೋಡಿದ್ನೆ.
ಹಾಂ
ಓ, ಇದು ಇಲ್ಲೇ ಇದ್ರ ತಗ ಸರ್, ಭರಮಸಾಗರದ ಹತ್ರ ಒಬ್ಬರು ಇಲ್ಲೇ ಯಜ್ಞೆ ಇದ್ರ ತಗೊಂಡು ಐತೆ ಸರ್, ಜಾಜೂರು ಜಾಜೂರು ಬೊಮ್ಮೇನಹಳ್ಳಿ ಅವ್ರದ್ದು ನೋಡಿ ಸರ್ ನಾನು ಇದು ಇದು ಮಾಡಿದ್ದು.
ಹಾಂ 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 ಚಿಕ್ಕಜಾಜೂರು. ಹಾಂ, ಬೊಮ್ಮೇನಹಳ್ಳಿ. ಹ್ಞೂ, ಹೇಳ್ರಿ. ಇದು ಯೂಟ್ಯೂಬನ್ನ ನೋಡಿ ನೀವು ಅದನ್ನ ಹಾಕಿದ ಮೇಲೆ ನಿಮ್ಮ ತೋಟದಲ್ಲಿ ಏನೇನು ಚೇಂಜಸ್ ಆಗ್ತಾ ಬಂತು ನಿಧಾನವಾಗಿ ಅಂತ.
ಹ್ಞೂ ಸರ್. ಸರ್, ನಾನು ಒಂದು ಹತ್ತು ಲೋಡ್ ಗೊಬ್ಬರ ಹೊಡೆದ್ರೆ ಇಷ್ಟು ಕಲರ್ ಬರಲ್ಲ ಸರ್, ಕಾಯಿ ಉದ್ರಲ್ಲ ಸರ್.
ಹಾಂ ಹಾಂ ಕಾಯಿ ಅಂದರೆ ಹಳ್ಳೆಲ್ಲೂ ಉದ್ರಿಲ್ಲ, ನೋಡ್ಬೋದು ನೀವು.
ಒಂದು ಹ್ಞೂ ಹಳ್ಳು ಉದ್ರಿಲ್ಲ. ಅಂಡು ಹೊಡ್ಕ ಒಂದು ಇಪ್ಪತ್ತು ಪರ್ಸೆಂಟ್ ಕಮ್ಮಿ ಆಗಿತ್ತು ಸರ್.
ನೀವು ಯಾವುದೇ ಒಂದು ಗುಣಿಯಲ್ಲ ಅಣ್ಣ, ಎಲ್ಲೂ ಅಣ್ಣ ಮುಂಚೆ ಎಲ್ಲ ಉದುರ್ತಿದ್ವು ಹಳ್ಳುಗಳೆಲ್ಲ.
ಹ್ಞೂ. ಅಯ್ಯೋ ಅಯ್ಯೋ, ಒಂದೊಂದು ಪುಟ್ಟಿ ಸರ್.
ಹಾಂ, ಈಗೆಲ್ಲೂ ಉದುರಿಲ್ಲ ಹಳ್ಳುಗಳು.
ಎಲ್ಲೇ ಒಂದು ಹತ್ತು ಪರ್ಸೆಂಟ್ ಇದಾಗಿತ್ತು ಸರ್.
ಹಾ, ಅಂದ್ರೆ ಜಾಸ್ತಿ ಒಂದು ತೊಂಬತ್ತು ಪರ್ಸೆಂಟ್ ಭಾಗ ನಿಮ್ಗೆ ಯಾವುದೇ ರೀತಿ ಹಳ್ಳು ಡ್ರಾಪಿಂಗ್ ಆಗಿಲ್ಲ.
ಹ್ಞೂ, ಉಳ್ದತ್ ಸರ್, ಆಗಿಲ್ಲ.
ನಮಸ್ತೆ ರೈತ ಬಾಂಧವರೇ, Golden Soil Nature India Private Limited ಇಂದ ಈ ವಿಡಿಯೋನ ಮಾಡ್ತಾ ಇದೀವಿ. ನೋಡ್ಬೋದು ಈ ತೋಟ ಎಷ್ಟು ಸಮೃದ್ಧವಾಗಿದೆ, ಮತ್ತೆ ಈ ಸಲ ಒಳ್ಳೆ ಒಂದು ಫಸಲನ್ನ ತಗೊಳ್ತಾ ಇದ್ದಾರೆ. ಇದು ಬಂದ್ಬಿಟ್ಟು ನಾವು ಬಾಡದ ಹತ್ರ ಅಣಬೇರು ಅನ್ನೋ ಗ್ರಾಮದಲ್ಲಿ ನಾವು ಈ ತೋಟನ ವೀಕ್ಷಣೆಯನ್ನ ಮಾಡೋಕ್ಕೆ ಅಂತ ಬಂದಿದ್ವಿ. ಇವರು ಇದಕ್ಕೆ ಗೋಲ್ಡನ್ ಸಾಯಿಲ್ನ ಯಾವ ರೀತಿ ಬಳಸಿದ್ದಾರೆ, ಮತ್ತೆ ಬಳಸಿದ ಮೇಲೆ ಇವ್ರಿಗೆ ಏನೇನು ಅನುಕೂಲ ಆಯಿತು ಅಂತ ನಮ್ಮ ಜೊತೆ ರೈತರಿದ್ದಾರೆ, ಮಾತಾಡ್ಸೋಣ ಬನ್ನಿ. ಅಣ್ಣ ನಮಸ್ತೆ.
ನಮಸ್ತೆ.
ಅಣ್ಣ ನಿಮ್ಮ ಹೆಸರು?
ನಮ್ಮ ಹೆಸರು ನಾಗರಾಜ್.
ನಾಗರಾಜು. ಅಣ್ಣ, ಇದು ನಿಮ್ಮೂರು ಮತ್ತೆ ನಿಮಗೆ ತಾಲೂಕು ಎಲ್ಲ ಡಿಸ್ಟಿಕ್ಕುನ ಒಂದು ಅಡ್ರೆಸ್ನ ನಮಗೆ ಒಂದು ಮಾಹಿತಿನ ಕೊಡೋಣ
ದಾವಣಗೆರೆ ತಾಲೂಕು, ದಾವಣಗೆರೆ ಡಿಸ್ಟಿಕ್, ಅಣಬೇರು ಗ್ರಾಮ, ಮಾಯಕೊಂಡ ಹೋಬಳಿ, ಅಣಬೇರು ಗ್ರಾಮದವರು.
ಅಣ್ಣ.
ನಾನು ಸಹ ಇದು ಒಂದು ಎಕರೆಗೆ ಅಂತ ಮಾಡೋಣ ಅಂತ ಇದ್ದೆ ಸರ್ ನಾನು. ಆಮೇಲೆ ನೋಡಿದ್ಮೇಲೆ ಆ ಹೊಲ ರಿಸಲ್ಟ್ ಒಂದು ಹದಿನೈದು ದಿನ ಆದಮೇಲೆ ನೋಡಿದೆ ಸರ್.
ಅಣ್ಣ, ಫಸ್ಟ್ಗೆ ನಿಮಗೆ ಈ ಗೋಲ್ಡನ್ ಸಾಯಿಲ್ ಬಗ್ಗೆ ಮಾಹಿತಿ ಹೆಂಗೆ ಸಿಕ್ತು ಅಂತ?
ಹ್ಞೂ, ಅದೇ ಯೂಟ್ಯೂಬ್ನೇ ನೋಡಿ ಸ್ಕೆಚ್ ಇದು ಮಾಡಿ ರೆಡಿ ಮಾಡಿದ್ದು, ಸಿಕ್ತು.
ಯೂಟ್ಯೂಬ್ನೇ ಸರ್ಚ್ ಮಾಡಿದ್ರಿ, ಸರ್ಚ್ ಮಾಡಿದಾಗ ನಿಮಗೆ ಸಿಕ್ತು. ನಿಮಗೆ ಅಣ್ಣ ಫಸ್ಟ್ಗೆ ನೀವು ಈ ಗೋಲ್ಡನ್ ಸಾಯಿಲ್ ಯೂಸ್ ಮಾಡೋಕ್ಕಿಂತ ಮುಂಚೆ ನಿಮ್ಮ ತೋಟದಲ್ಲಿ ಏನೇನು ಪ್ರಾಬ್ಲಮ್ಸ್ ಇದ್ವು?
ಹ್ಞೂ ಹ್ಞೂ ಹಳ್ಳು ಉದುರತ್ತೆ ಸರ್, ಕಾಯಿ ಒಡಕಾಗತ್ತೆ ಸರ್.
ಹಾಂ ಹಾಂ
ಆಮೇಲೆ ಹಿರೇ ಮುಂಟಿಗೆ ರೋಗ ಜಾಸ್ತಿ ಆಗಿತ್ತು ಸರ್.
ಹಾಂ ಅಣ್ಣ.
ಎಲ್ಲ ಕಂಟ್ರೋಲ್ ಆಯ್ತು ಸರ್.
ಮತ್ತೆ ಅಣ್ಣ, ಮತ್ತೆ ಇದು ಕಾಯಿ ಗೊಂಚಲಲ್ಲಿ ಚೆನ್ನಾಗಿ.
ಸರ್ ನೋಡ್ರಿ ಸರ್, ನೀವೇ ಗೊಂಚಲು ಹೆಂಗೈತಿ ಈಗ ಮೊದಲೇ.
ಹಾಂ, ನಿಮಗೆ ಏನನ್ಸುತ್ತಣ್ಣ ಈಗೆಲ್ಲ ನೋಡಿದ್ರಿ ಗೋಲ್ಡನ್
ಸೊ ಇದನ್ನ ಹಾಕಿದ್ಮೇಲೆ ಸುಮ್ಮನೆ ಇದ್ದೇ ಓಟ ಈಗ ಏನು ಐದು ಎಕರೆ ಇದನ್ನೇ ಮಾಡ್ಬೇಕು ಅಂತ ಐತಿ.
ಐದು ಎಕರೆ ಮಾಡ್ಬೇಕು ಅಂತ?
ಹ್ಞೂ ಸರ್.
ಮುಂಚೆ ಅಣ್ಣ ನೀವು ನನಗೆ ಫೋನ್ ಮಾಡಿದಾಗ ನೀವು ನಾನು ಭಾಳ ಬಳಸಲ್ಲಪ್ಪ, ಫಸ್ಟ್ ನೀವು ಒಂದು ಎಂಟುನೂರು ಗಿಡಕ್ಕೆ ಕೊಡು, ಆಮೇಲೆ ನಾವು ಬಳಸ್ತೀವಿ ಅಂತ.
ಅಷ್ಟು ಮಾಡ್ತೀವಿ.
ನಾನು ರೈತರಿಗೆ ಹೇಳೋದಷ್ಟೇ, ಯಾವುದೇ ಒಬ್ಬ ರೈತರು ಇವತ್ತು ಏನಂತಂದ್ರೆ ನೀವು ಅದು ಒಂದು ಅನುಭವದ ಮೇಲೆ ಮುಂದುವರಿರಿ ಅಂತ ನಾನು ಅವತ್ತು ಈ ಮಾತು ಹೇಳಿದ್ ನಿಮಗೆ.
ಅಯ್ಯೋ ಅದನ್ನ ಹೇಳಿ ಫಸ್ಟಿಗೆ ಒಂದು ನಾನ್ನೂರು ಗಿಡಕ್ಕೆ ಹಾಕ್ರಿ.
ನಾನು ನಾನು ಹೇಳಿದ್ದು ಅಷ್ಟೇ, ಅಂದ್ರೆ ರೈತರು ಒಂದೇ ಸಲ ಬೀಳೋದ್ ಬೇಡ.
ಹ್ಞೂ
ಯಾಕೆಂದ್ರೆ ನಾವು ಏ ಹಂಗೈತೆ ಹಿಂಗೈತೆ ಅಂತ ನಮ್ಮ ಬರ್ತವೆ ಅಂತಂದು ನಾನು ಅವರಿಗೆ ಸಜೆಷನ್ ಮಾಡಿದ್ದು ಅಷ್ಟೇ, ನಾನ್ನೂರು ಗಿಡಕ್ಕೆ ಅಷ್ಟೇ ನೀವು ಮಾಡ್ರಿ, ಮತ್ತೆ ನೀವು ಮುಂದುವರೆದ್ರೆ ಮಾತ್ರ ಅದು ನಿಮಗೆ ರಿಸಲ್ಟ್ ಬಂದ್ರೆ ನೀವು ಮಾಡ್ರಿ ಅಂದಿದ್ದೆ.
ನಾನಾ ಕಂಪ್ನಿಗಳು ಬರ್ತದೆ ಸರ್, ಸುಮ್ಮನೆ ಅವ್ರು ಹೇಳ್ತಾರೆ ಇವ್ರು ಹೇಳ್ತಾರೆ ಅಂದು ನಾನು ಸರ್ ನಮ್ಮದು ಇದು ಹಿರೇಮುಂಡಿಗೆ ರೋಗ ಭಾಳ ಇತ್ತು ಸರ್.
ಆ ಅನುಭವಕ್ಕೆ ನೀವೇನು ಹೇಳ್ತೀರಾ ಅಂತ? ಹಾಂ
ಇದಕ್ಕೂ ಮಾಡ್ತೀನಿ ಅಂದದ್ಕೆ ಆಗ್ಲಿ ತಡ್ರಿ ಮಾಡ್ರಿ ಅಂತ ಅಂದದ್ಕೆ ಒಂಚೂರು ಕಂಟ್ರೋಲ್ ಆಗಿತ್ತು ಸರ್.
ಹಾಂ
ಎಪ್ಪತ್ತು ತೊಂಬತ್ತು ಪರ್ಸೆಂಟ್ ಹಸಿರು ಆಗೈತೆ ಸರ್. ಹಳ್ಳು ಒಂದು ತೊಂಬತ್ತು ಪರ್ಸೆಂಟ್ ಕಮ್ಮಿ ಆಗಿತ್ತು ಸರ್.
ಕಮ್ಮಿ ಆಯ್ತು, ಹಳ್ಳುದ್ರದೆಲ್ಲ ಕಮ್ಮಿ ಆಯ್ತು.
ಕಮ್ಮಿ ಕಮ್ಮಿ ಹ್ಞೂ ಸರ್,
ಈಗ ರೈತರಿಗೆ ಅದೇ ಅಲ್ವಾ, ಈಗ ಹಳ್ಳೇನಾರು ನಮ್ ಜಾಸ್ತಿ ಡ್ರಾಪಿಂಗ್ ಆತಂದ್ರೆ ಇಳುವರಿ ಕಡಿಮೆ ಆಗುತ್ತೆ.
ಕಡಿಮೆ ಆಕತ್.
ಬಟ್ ಇದು ಹಳ್ಳು ಉದ್ರೋದು ಕಡಿಮೆ ಆದಾಗ ಏನಾಗುತ್ತೆ, ಇಳುವರಿ ಜಾಸ್ತಿ ಆಗುತ್ತೆ. ಅಂದ್ರೆ ನಾವು ಗೋಲ್ಡನ್ ಸಾಯಿಲ್ ಉಪಯೋಗಿಸೋದ್ರಿಂದ ನಿಮಗೆ ಒಳ್ಳೆ ಒಂದು ಇಳುವರಿ ಬಂತು.
ಅನುಭವ ಇಳುವರಿ ಸರ್.
ಅಣ್ಣ, ಮತ್ತೆ ಸಣ್ಣ ಗಿಡದ ಬಗ್ಗೆ ಏನ್ ಹೇಳ್ತೀರಾ ನಿಮ್ಮ?
ಸಣ್ಣ ಗಿಡ ಏನೇನು ಇದ್ದು ಸರ್ ಹಿಂಗೆ ಕೆಳಗಿದ್ದು ಸರ್, ಅವು ಒಂದು ಮೂರು ಪಟ್ಟು ಹಾಕಿದ್ಮೇಲೆ ಭಾರಿ ಇಂಪ್ರೂವ್.
ಹಾ,
ಇನ್ನೂ ಔಷಧಿ ಹೊಡೆದಲ್ಲ ಸರ್, ಔಷಧಿ ಹೊಡೆದಿದ್ರೆ ಇನ್ನೂ ಭಾರಿ ಇದಾಕತ್ತೆ ಸರ್.
ಅಂದ್ರೆ ನಾವು ಸ್ಪ್ರೇ ಕೊಡಿ ಅಂತ ಹೇಳಿದ್ ನಿಮಗೆ ಜನವರಿ ಟೈಮ್ನಾಗ.
ಹ್ಞೂ ಹೇಳಿದ್ರಿ, ಅದು ಟೈಮ್ ಇದಾಗಿಬಿಡ್ತು.
ಹಾ,
ಅದಕ್ಕೆ ಈ ಸತಿ ಬಿಡೋಣ ಅಂತ ಸಣ್ಣ ಗಿಡ ಈಟೆ
ಮುಂಚೆ ಎಲ್ಲ ಅಣ್ಣ ಇದು ಇದೆ ಇಷ್ಟು ಎತ್ತರ ಬೆಳೆದದ್ದಿಲ್ಲ ಅಣ್ಣ.
ಹಾಂ ಸಣ್ಣ ಗಿಡ ಸಹ ಇಷ್ಟಿದ್ವು.
ಹಾ,
ಎರಡು ಮೂರು ಪಟ್ಟು ಇದು ಇದು ಕೊಡೋದಕ್ಕೆ ಪ್ರಾಡಕ್ಟ್ ಕೊಡೋದಕ್ಕೆ ಭಾರಿ ಚೆನ್ನಾಗದು.
ಚೆನ್ನಾಗಿ ಬಂದವಣ.
ಇನ್ನು ಔಷಧಿ ಹೇಳಿದ್ರು ನಾವು ಹೊಡಿ ಅಂತಂದ್ರೆ ಹೊಡಿತಿದ್ರೆ ಅದು ಇದಕ್ಕೂ ಇದಾಗಲ್ಲ ಅಂತ ತುಂಬಿಟ್ಟಿತ್ತು.
ಈ ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಇಳುವರಿಯಲ್ಲಿ ಹೋದ ವರ್ಷ ಅಣ್ಣ ಎಷ್ಟು ಇಳುವರಿ ತಗೊಂಡಿದ್ರಿ ಇಷ್ಟು ಎಲ್ಲ ನಿಮ್ ಟೋಟಲ್ ತೋಟಕ್ಕೂ ಇದಕ್ಕೂ?
ಅಣ್ಣ ಇಪ್ಪತ್ತೈದು ಕ್ವಿಂಟಲ್ ಒಟ್ಟು ಟೋಟಲ್ ಆಗಿತ್ತು ಸರ್.
ಹಾ, ಒಳ್ಳೆ ಹೊಸ ಅಡಿಕೆ
ಹೊಸ ಅಡಿಕೆ ಹತ್ತೊಂಬತ್ತು ಕ್ವಿಂಟಲ್ ಆಗಿತ್ತು ಸರ್.
ಹತ್ತೊಂಬತ್ತು ಕ್ವಿಂಟಲ್ ಹೋದ ವರ್ಷ ಟೋಟಲ್ ಅವರೇಜ್ ಎಲ್ಲದರಿಂದ.
ಹ್ಞೂ ಅವರೇಜ್
ಆಮೇಲೆ ಆರು ಕ್ವಿಂಟಲ್ ನಿಮಗೆ ಗೊರಬಲು, ಟೋಟಲ್ ನಿಮಗೆ ಒಂದು ಇಪ್ಪತ್ತೈದು ಕ್ವಿಂಟಲ್ ಸಿಕ್ಕತ್ತೆ ಅಣ್ಣ.
ಆರುವಾರು ಕ್ವಿಂಟಲ್ ಗೊರಬಲಾಗಿತ್ತು ಸರ್. ಹಾಂ ಸಿಕ್ಕತ್ತೆ.
ಈ ವರ್ಷ ನಿಮ್ಮ ಎಕ್ಸ್ಪೆಕ್ಟ್
ಇಪ್ಪತ್ತೈದು ಕ್ವಿಂಟಲ್ ಸಿಕ್ಕತ್ತೆ ಅಂದರೆ ಅದಕ್ಕೆ ಐವತ್ತು ಸಾವಿರ ರೂಪಾಯಿ ಮೊ ಗೊಬ್ಬರ ಹೊಡಿಸಿ, ಐವತ್ತು ಸಾವಿರ ರೂಪಾಯಿ ಗೊಬ್ಬರ ಇದನ್ನ ಮಣ್ಣು ಏರಿಸಿ ಸರ್ಕಾರಿ ಗೊಬ್ಬರ ಹಾಕ್ಸಿ ಅಷ್ಟು ಒಂದು ಲಕ್ಷ ಖರ್ಚಾಗಿತ್ತು ಸರ್. ಇದಕ್ಕೆ ಬರೀ ಎಷ್ಟು ಸರ್ ಮೂವತ್ತು ಸಾವಿರ ಖರ್ಚಾಗಿತ್ತು ಸರ್. ಇದು
ಮೂವತ್ತು ಸಾವಿರ ಖರ್ಚು ಮಾಡಿದ್ದಾರೆ ಅಣ್ಣ. ಏನು ಇಳುವರಿ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ ಈ ವರ್ಷ ನೀವು?
ಈ ವರ್ಷ ಒಂದು ಮೂವತ್ತು ಕ್ವಿಂಟಲ್ ಆಕತ್ತೆ ಅಂತ ಹೇಳ್ತದ ಸರ್.
ರೈತ ಬಾಂಧವರು ಸೂಕ್ಷ್ಮವಾಗಿ ವಿಚಾರನ ಗಮನಿಸ್ಬೇಕು. ಇವತ್ತು ನಾವು ಲಕ್ಷಾನ್ಗಟ್ಲೆ ಖರ್ಚು ಮಾಡಿ ತೋಟನ ನಿರ್ವಹಣೆ ಮಾಡ್ತೀವಿ, ಆ ಗೊಬ್ಬರ ಈ ಗೊಬ್ಬರ ಅಂತೆಲ್ಲ ಹಾಕ್ತಿವಿ, ಆಮೇಲೆ ಸೀಮೆ ಗೊಬ್ಬರ ಹಾಕ್ತಿವಿ. ಅದರಿಂದ ಮಾಡೋದ್ರಿಂದ ಏನಾಗುತ್ತೆ, ಇನ್ನೂ ಗಿಡಗಳು ಯಾವುದೇ ರೀತಿ ನಾವು ಸೀಮೆ ಗೊಬ್ಬರ ಬಳಸೋದ್ರಿಂದ ಹಾಳಾಗುತ್ತೆ. ಯಾಕೆಂದ್ರೆ ಇಲ್ಲೇ ಒಬ್ರು ರೈತರು ಅದಾರೆ, ಅವರು ಸಹ ಸೀಮೆ ಗೊಬ್ಬರ ಬಳಸಿರಾರೆ. ಈ ರಾಸಾಯನಿಕ ಪದ್ಧತಿಯಿಂದ ಹೊರ ಬಂದು ಈಗ ಜೈವಿಕ ಕೃಷಿ ಅಂದ್ರೆ ನಮ್ದು ಒಂದು ಸಾವಯವ ಕೃಷಿಗೆ ಬಂದಿರೋದ್ರಿಂದ ಅವರಿಗೆ ಒಂದು ಒಳ್ಳೆ ಇಳುವರಿ ಬರ್ತೈತೆ, ಮತ್ತೆ ಇನ್ನು ಅಭಿವೃದ್ಧಿ ಆಕ ಅವ್ರಿಗೆ ಅನುಕೂಲ ಆಗಿದೆ ಅಂತ ಹೇಳ್ತಾರೆ.
ಅನುಕೂಲ ಆಗಿತ್ತು.
ಅವ್ರು ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾರೆ. ನಾವೇನ್ ಇವರು ನಾವು ನಾವಾಗಿ ನಾವು ಸ್ವಯಾರ್ಜಿತ ನೀವು ಮಾಡ್ಕೊಡ್ರಿ ಅಂತ ಅವ್ರನ್ನ ಇವತ್ತು ಕರೆದಿಲ್ಲ, ಅವರೇ ನಮ್ಮನ್ನ ಕರ್ಸಿದಾರೆ ಇವತ್ತು.
ನಾವು ಸಹ ಅವರೇ ಬಾ ಅಂದದ್ದಿಲ್ಲ, ಹೆಂಗೆ ಆಗ್ತಿಲ್ಲ ಅಂತ ಅನುಮಾನದಿಲ್ಲೇ ಅವ್ರನ್ನೇ ಕರೆ ಕಳ್ಸಿದ್ದು. ನೋಡಪ್ಪ ಸುಮ್ಮನೆ ಹಿಂಗೆ ಹೇಳ್ತೀರಿ, ಒಂದು ಪಟ್ಟು ಹಾಕ್ಸ್ಕೊಂಡ್ ಬಿಡ್ತೀರಿ ಅಂತ ಹೇಳ್ತಾರೆ.
ಸರ್ ನಮ್ಮದು ಇದ್ರಾಗ ಇನ್ನೂರು ಗಿಡ ಹಿರೇ ಮುಂಡಿಗೆ ರೋಗ ಆಗಿ ಹೋಗಿತ್ತು ಸರ್. ಅದಕ್ಕೆ ಒಳದಾಯ ಕಟ್ಕೊಂಡಿತ್ತು ಸರ್. ಅದಕ್ಕೆ ಇದೇನಪ್ಪ ಹಿಂಗೆ ಆತಲ್ಲ ತೋಟ, ಇದು ಗೊಬ್ಬರ ಇದು ಗೊಬ್ಬರ ತಂದು ತಂದು ಸರ್ ವೀರ್ಯ ಭಾಳ ಇತ್ತು ಸರ್, ತಂದು ತಂದು ಒಗೆದ್ಬಿಟ್ಟಿತ್ತು ಟನ್ಗಟ್ಲೆ ಭಾಳ.
ಯೂರಿಯಾ ಅದನ್ನೆಲ್ಲ ರಾಸಾಯನಿಕ ಗೊಬ್ಬರ ಯೂಸ್ ಮಾಡೋದ್ರಿಂದಲೇ ಜಾಸ್ತಿ ಕೊಳೆ ರೋಗ ಆವರಿಸಿದ್ದು.
ಹ್ಞೂ ಹಾಂ ಇದಾಗಿತ್ತು
ಅಣ್ಣ, ಈಗ ನಿಮಗೆ ಮುಂದೆ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್. ನೋಡಿರಿ ಸರ್, ನಮ್ಮ ಅನುಭವದಂಗೆ ಯಾವನು ಅನುಮಾನ ಆದರೆ ಒಂದು ಎಕರೆ ಮಾಡಲಿ, ತಿರ್ಗೋರ್ಷ ಗೊತ್ತಾಕತ್ತ.
ಹಾ ಹಾ ಗೊತ್ತಾಗುತ್ತೆ.
ಆ ಅಕ್ಕ ಸುಮ್ಮನೆ ನಾನು ಮಾಡಿದ್ದೀನಿ ನೀನು ಮಾಡಪ್ಪ ಅಂತ ಹೇಳಿ ಒಂದು ಮಾಡಿ ಬಿಟ್ಟರೆ ಅದು ಬರಲ್ಲಪ್ಪ ರಿಸಲ್ಟು ಅಂತ ಬಿಡ್ತಾರೆ ಭಾಳ ಜನ.
ಹಾ ಅಂದ್ರೆ ನೀ ಕರೆಕ್ಟಾಗಿ ಮಾಡ್ಬೇಕು ಅದನ್ನ.
ಈಗ ಅಚ್ಚುಕಟ್ಟಾಗೆ ಒಂದು ವರ್ಷ ಒಂದು ಹ್ಞೂ
ಒಂದ್ ನಾಲ್ಕು ಬಾರಿ ಆದ್ರೂ ವರ್ಷಕ್ಕೆ ಒಂದ್ ಎಕರೆಗೆ ನಾನೂರು ಗಿಡಕ್ಕೆ ಆಗ್ಲಿ ಅವರು ಸಮಾಧಾನವಾಗಿ ಅಚ್ಚುಕಟ್ಟಾಗಿ ಮಾಡಿ ಓಟ್ಗೂ ಹಾಕಿ ಆಮೇಲೆ ಒಂದ್ಸಲ ಹಾಕ್ತಾರೆ, ಮತ್ತೆ ರೈತರ ಹತ್ರ ತಿರುಗಿ ನೋಡಲ್ಲ.
ಹ್ಞೂ ಹ್ಞೂ ಅಚ್ಚುಕಟ್ಟಾಗಿ ಮಾಡಕ್ಕಣ, ಸುಮ್ಮನೆ ನಾನು ಮಾಡಿದೆ ಓಟ್ಗೂ ಹಾಕಿದ್ದೆ ಅಂತ ಅಂದು. ಹ್ಞೂ ಹಾಂ
ಬಟ್ ರೈತರು ಯಾವುದೇ ರೀತಿ ಮೋಸ ಆಗಬಾರ್ದು, ಅವರಿಗೆ ಒಂದು ಒಳ್ಳೆ ಅನುಭವದ ಮೇಲೆ ಅವರಿಗೆ ಒಳ್ಳೇದಾಗ್ಲಿ ಅಂತ ಅವರು ರೈತರು ಇವತ್ತು ಇನ್ನೊಬ್ಬ ರೈತರಿಗೆ ಹೇಳ್ತಾ ಇದ್ದಾರೆ.
ಹ್ಞೂ ಸರ್ ದೇವಸ್ಥಾನ
ಅಣ್ಣ, ಖರ್ಚಿಂದೆಲ್ಲ ಹೋಲಿಸ್ಕೊಂಡ್ರೆ ನಿಮ್ಗೆ ಏನ್ ಅನ್ಸುತ್ತೆ ಈಗ ಈ ವರ್ಷದ್ದು?
ಸರ್ ಖರ್ಚು ನೋಡ್ರಿ ಸರ್, ಒಂದು ಲಕ್ಷ ಖರ್ಚು ಮಾಡ್ತಿದ್ವಿ ಎರಡೂವರೆ ಎಕರೆ ಮೂರು ಎಕ್ರೆಗೆ ಸರ್, ಬರೀ ಮೂವತ್ತು ಸಾವಿರದಾಗ ಆಗಿತ್ತು ಸರ್.
ಹಾ ಮೂವತ್ ಸಾವಿರದಾಗೆ
ಮೊನ್ನೆ ಈ ದಿನ ಹಾಕ್ತೀವಿ ಅಂತಂದು ಒಂಬತ್ತು ಇಪ್ಪತ್ನಾಲ್ಕು ಐವತ್ತು ಕೆ ಜಿ ಒಂದು ಕ್ವಿಂಟಲ್ಲು ಬೇವಿನ ಹಿಂಡಿ ಐದು ಕ್ವಿಂಟಲ್ ಹಾಕಿದ್ದೀನಿ ಸರ್.
ಬೇವಿನ ಹಿಂಡಿ ಮಾತ್ರ ಜೊತೆಗೆ ಉಪಯೋಗಿಸಿದ್ದಾರೆ.
ಹ್ಞೂ ಜೇ
ಬಟ್ ಯಾವುದೇ ರೀತಿ ರಾಸಾಯನಿಕ ಗೊಬ್ಬರನ ನೀವು ಉಪಯೋಗಿಸೇ ಇಲ್ಲ,
ಉಪಯೋಗಿಸಿಲ್ಲ ಸರ್.
ಬೇರೆ ರೈತ್ರಿಗೆ ಏನು ಹೇಳ್ತೀರಿ?
ಉಪಯೋಗಿಸಿಲ್ಲ ರೈತರು
ಇದು ಇದು ಮಾಡ್ರಿ ಒಳ್ಳೆ ಅನುಕೂಲ ಆಕತ್ತೆ ಅಂತ ಹೇಳಿದ್ವಿ. ಒಂದು ಎಕರೆ ಮಾಡಲಿ ಅವ್ರು ಫಸ್ಟು, ಆಮೇಲೆ ನೋಡ್ಕೊಳ್ಳಿ ನೀವೇನು ರಾಸಾಯನಿಕ ಮಾಡೋದಂತ ಮಾಡ್ರಿ ಅವರು.
ಇವತ್ತು.
ಫಸ್ಟಿಗೆ ಈ ದಿನ ಹಾಕಿದೀವ ಐವತ್ತು ಕೆ ಜಿ ಒಂದು ಗಿಡಕ್ಕೆ ನಲ್ವತ್ತು ಗ್ರಾಮ್ನಂಗೆ ಬೇವಿನ ಹಿಂಡಿ ಜಾಸ್ತಿ ಹಾಕಿ ಇದು ಮಾಡಿದ್ದೀವಿ ಸರ್ ಮೊನ್ನೆ.
ಹಾ ಅಂದ್ರೆ ಬೇವಿನ ಹಿಂಡಿ ಒಂದು ಕೊಟ್ಟಿದ್ದಾರೆ ಅವರು.
ಹ್ಞೂ ಸರ್,
ಜೊತೆಗೆ ಮತ್ತೆ ನಮ್ಮ ಗೋಲ್ಡನ್ ಸಾಯಿಲ್ ಎಲ್ಲಾ ಪ್ರಾಡಕ್ಟ್ಗಳನ್ನ ಅವರು ಯೂಸ್ ಮಾಡಿದ್ದಾರೆ.
ಎಲ್ಲ ಪ್ರಾಡಕ್ಟು ಬಳಸಿದ್ದೀವಿ ಸರ್.
ಮಾಡೋದ್ರಿಂದ ಅವರು ಅನುಭವಕ್ಕೆ ಬಂದದ್ದೇ ಅವರೇ ಈಗ ಮನದಾಳದ ಮಾತುಗಳನ್ನ ಆಡಿದ್ದಾರೆ. ನೋಡ್ಬೋದು ನೀವು ತೋಟದಲ್ಲಿ ತುಂಬಾ ಒಂದು ಹುಲಸಾಗಿ. ಮುಂದೆ ಹೋಗೋಣ ಇನ್ನುವ ಹಣ್ಣೊಂದು ಇದಕ್ಕೇನು ಯಾವುದೇ ರೀತಿ ಅವ್ರು ಬರೀ ಇದು ಗೊಬ್ಬರ ಅದನ್ನ ಹಾಕಿದ್ರ.
ಹ್ಞೂ ಕುರೆ ಮಂದೆ ಗೊಬ್ಬರ, ಸರ್ಕಾರಿ ಗೊಬ್ಬರ
ಅಣ್ಣ, ಈ ತೋಟಕ್ಕೂ ಈ ತೋಟಕ್ಕೂ ನೋಡಿದಾಗ ಏನ್ ವ್ಯತ್ಯಾಸ ಕಾಣುತ್ತೆ ನಿಮಗೆ?
ಇಲ್ಲೇ ನೋಡ್ರಿ ಗೊತ್ತಾಕತ್ತೆ.
<laughs> ಅಂದ್ರೆ ಈ ಗರಿಗಳೆಲ್ಲ ನಿಮ್ಮವು ಬಹಳ ಉದ್ದ ಬಂದವೆ.
ಅಯ್ಯೋ ಉದ್ದ ಬಂದವೆ, ಇದು ಒಂದು ನೆಲ ಬಿಸಿಲು ಹೊಡಿತತ್ತೆ ಇದಕ್ಕೆ.
ಹಾ ನಿಮ್ದು ಎಲ್ಲ ಕೂಡ್ಕೊಂಡವೆ.
ಹ್ಞೂ
ಈ ಗರಿಗಳೆಲ್ಲ ಇಷ್ಟು ಉಲ್ಟ ಇದ್ವಾ ಏನು ಈಗ
ಏ ಎಲ್ಲ ಮೊದ್ಲು ಮುಟ್ರಾಗಿ ಹಂಗೆ ಇಳಿ ಬೀಳೋಣ, ಬಿಸಿಲು ಇದೇ ಕಾಣ್ತದಲ್ಲ ಕುಂತಿ.
ಕುಂಚಿನ ಕಾಣ್ತಿರ್ಲಿಲ್ಲ.
ಹ್ಞೂ
ಅಂದ್ರೆ ಅಣ್ಣ, ಇದು ಬಹಳ ಬಿಸಿಲು ಬೀಳೋದು ಅವಾಗ.
ಭಾಳ ಬಿಸಿಲು ಬೀಳೋದು ಚೆನ್ನಾಗಿ, ಬಿಸಿಲೇ ಬೀಳಲ್ಲ, ಎಲ್ಲ ಬೇರೆ ಚಾಟ್ ಆತಲ್ಲಣ್ಣ
ಹ್ಮ್ ಈಗ ಅಂದ್ರೆ ಒಂದು ಗಿಡ ಇನ್ನೊಂದ್ ಗಿಡಕ್ಕೆ ಎಲ್ಲ ಕೂಡ್ಕೊಂಡವ್ ಗರಿಗಳು ಎಲ್ಲ.
ಕೂಡ್ಕೊಂಡ ನೋಡೋಣ ಹಂಗಾಗಿರೋ ನೋಡ, ಹಂಗೆ ಇಳಿ ಬಿಸಿಲು.
ಹ್ಮ್ ಏನ್ ತುಂಬಾ ಸಂತೋಷ ಆತಣ.
ಏಯ್ ಚೆನ್ನಾಗಾತಣ. ಅದಕ್ಕೆ ಮತ್ತೆ ಹೇಳಿದ್ದು ಮೊನ್ನೆ ಈಗ ಹಾಕಪ್ಪ ಅಂದೆಲ್ಲ, ಇದು ಒಂಚೂರು ಕ್ಲೀನ್ ಮಾಡಿ ಹಾಕಿಸ್ತೀನಿ.
ರೈತರು ಕೇವಲ ಬರೀ ಅಡಿಕೆ ಗಿಡಕ್ಕೂ ಅಲ್ಲ, ನಾವು ತೆಂಗಿನ ಗಿಡಕ್ಕೂ ಸಹ ಇದನ್ನು ಬಳಸ್ರಿ ಅಂತ ಹೇಳಿದ್ದೆ. ನಾಗರಾಜ್ ಅಣ್ಣರು ತೆಂಗಿನ ಗಿಡಕ್ಕೂ ಸಹ ಬಳಸಿದಾರೆ. ಅಣ್ಣ, ಎಷ್ಟು ಪ್ರಮಾಣವಾಗಿ ಬಳಸಿದ್ರಣ್ಣ ಇದಕ್ಕೆ?
ಇದಕ್ಕೆ ಫಸ್ಟಿಗೆ ಎರಡು ಲೀಟ್ರ್ ಕೊಟ್ಟೆ ಸರ್, ಆಮೇಲೆ ಮೂ ಐದೈದು ಲೀಟ್ರ್ ಕೊಟ್ಟೆ ಸರ್.
ಹಾ ಐ ಅಂದ್ರೆ ಐದೈದು ಲೀಟರ್ ಕೊಟ್ಮೇಲೆ ಏನು ಇಂಪ್ರೂವ್ಮೆಂಟ್ ಆತಣ್ಣ ಈ ಗಿಡದಲ್ಲಿ?
ಆಮೇಲೆ ಮೊದ್ಲು ಏನು ಕಾಯ ಬಿಡ್ತಿದ್ದು ಸರ್, ಸಣ್ಣ ಕಜ್ಜಿ ಇವಾಗಿರವು.
ಹಾ ಹಾ.
ಈಗ ಮೂ- ನಾಲ್ಕು ಐದು ಮನೆ ಮ್ಯಾಲ ಐತೆ ಸರ್.
ನಾಲ್ಕು ಅಂದ್ರೆ ಒಂದೊಂದು ಗಿಡದಲ್ಲಿ ಒಂದು ನೋಡ್ಬೋದು ನೀವು ಎಷ್ಟು ಹಳ್ಳು ಹಿಡ್ದತ್ತೆ ಅಂದ್ರೆ ಅಣ್ಣ, ಹಳ್ಳು ಒಂದು ಉದ್ರಿಲ್ಲ ಅಣ್ಣ, ಮೇಲ್ ಹಿಡ್ದವು.
ಹಳ್ಳು ಉದ್ರಿಲ್ಲ.
ಮುಂಚೆ ಎಲ್ಲ ಕಾಯಿನೇ ಹಿಡಿತೇವೆ.
ಅಯ್ಯೋ, ಮುಂಚೆ ಬರೀ ಹಂಗ ತಪ ತಪ ಸುರಿಯತ್ತ ಹಳ್ಳು ಎಲ್ಲ.
ಸರಿ, ಅದು ಪ್ರತಿಯೊಂದು ತೆಂಗಿನ ಗಿಡಕ್ಕೂ ಕೊಟ್ಟಿದ್ದೀರ ಅಣ್ಣ ಇಲ್ಲಿರೋಕು?
ಹ್ಞೂ, ಪ್ರತಿಯೊಂದಕ್ಕೂ.
ಅಂದ್ರೆ ಎಲ್ಲವೂ ಹಂಗೆ ಹಿಡ್ದವಣ್ಣ ಈ ವರ್ಷ.
ಹಿಡ್ದವು.
ನೋಡ್ಬೋದು ನೀವು, ರೈತರು ಒಂದ್ ಸ್ವಲ್ಪ ಪ್ರಯೋಗಶೀಲತೆ ಅನ್ನೋದು. ಈ ಗಿಡ ನೋಡ್ಬೋದು ನೀವು, ಫುಲ್ಲು ಇದು ಯಾವ ತರ ಒಂಬಾಳೆ ಕಚ್ಚಿ ಅಲ್ಲಿ ಕಾಯಿಗಳು ಒಂದು ಸಹ ಡ್ರಾಪ್ ಆಗಿಲ್ಲ ಅಣ್ಣ. ಈ ಕಡೆ ಎಲ್ಲ ಚೆನ್ನಾಗಿ ಹಳ್ಳು ಹಿಡ್ದವೆ.
ಹ್ಞೂ.
ಏನ್ ಅನ್ಸುತ್ತಣ್ಣ ನೋಡಿರಿ?
ಓ, ಮೊದ್ಲು ಸಹ ಇದು ಬರೀ ಇವು ಕಾಯಿ ತಕೊಂಡ್ ಹೋದ್ರೆ ಎರಡು ರೂಪಾಯಿ ಮೂರು ರೂಪಾಯಿ ಯಾವನು ಸೀತದ್ದಿಲ್ಲ.
ಹಾ.
ಎಳ್ನೀರು ಕೊಟ್ರೆ ಗಂಟಂತ ನಾಲ್ಕು ಒಯ್ಯರು ಒಂಬತ್ತು ಬಿಟ್ಟು ಹೋಗತ್ತೆ.
ನೀವು.
ಇಂದು ಸಾವಯವ ಕೃಷಿ ಮಾಡಬಹುದೇ? ನಮ್ಮ ಮಣ್ಣಿನ ಫಲವತ್ತತೆಯನ್ನು ಉಳಿಸಿಕೊಳ್ಳಬಹುದೇ? ಮಣ್ಣಿನ ಜೀವಿಗಳಿಗೆ ಹಾನಿಯಾಗದೆ ಉತ್ತಮ ಇಳುವರಿ ನಿರೀಕ್ಷಿಸಬಹುದೇ ಎನ್ನುವಂತಹ ರೈತರಿಗೆ ಗೋಲ್ಡನ್ ಸಾಯಿಲ್ ಒಂದು ಉತ್ತಮ ಆಯ್ಕೆಯಾಗಿದೆ. ಹಲವಾರು ಜನ ರೈತರು ಕೂಡ ಈ ಆಯ್ಕೆಯನ್ನು ಮನ್ ಒಪ್ಪಿಕೊಂಡಿದ್ದಾರೆ. ಉತ್ತಮ ರೀತಿಯ ಬೆಳವಣಿಗೆ, ಉತ್ತಮ ಮಾರ್ಗದರ್ಶನ, ಉತ್ತಮ ಗುಣಮಟ್ಟವನ್ನು ಹೊಂದಿರುವಂತಹ ಗೋಲ್ಡನ್ ಸಾಯಿಲ್ ಕಂಪನಿ ರೈತರ ಹೆಮ್ಮೆಗೆ ಮತ್ತು ರೈತರ ವಿಶ್ವಾಸಕ್ಕೆ ಪಾತ್ರವಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಕೆಳಗಿನ ಸಂಖ್ಯೆಗಳಿಗೆ ಕರೆ ಮಾಡಿ. ಗೋಲ್ಡನ್ ಸಾಯಿಲ್ ಯೂಟ್ಯೂಬ್ ಮತ್ತು ಫೇಸ್ಬುಕ್ಕಲ್ಲಿ ಹೆಚ್ಚಿನ ವಿಡಿಯೋಗಳನ್ನು ನೀವು ವೀಕ್ಷಿಸಬಹುದಾಗಿದೆ.